ನಮಸ್ಕಾರ ಮೈಸೂರು. ಇವತ್ತು ನಾವು ಹೋಗ್ತಾರೆ ಊರೇ ಸಿಂಧುವಳ್ಳಿ ಕಣ್ರಿ. ಈ ಸಿಂಧುವಳ್ಳಿ ತುಂಬ ಸ್ಪೆಷಲ್ ಅಂತ ಅನ್ಕೋಬೇಡಿ. ಏನಕ್ಕಪ್ಪ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಈ ಸಿಂಧುವಳ್ಳಿಲಿ ಮೈಸೂರು ದಸರಾ ಆದ ನಾಳೆಗೆ ಮಿನಿ ದಸರಾ ನಡೆಯುತ್ತೆ ಕಣ್ರಿ. ಈ ಊರಲ್ಲಿ ಟೋಟಲ್ ಆಗಿ ಮೂರು ದೇವರುಗಳಿದೆ ಕಣ್ರಿ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಈ ಬ್ರಹ್ಮ ವಿಷ್ಣು ಮಹೇಶ್ವರ ಜಾತ್ರೆ ಅಂತೂ ಅದ್ಧೂರಿಯಾಗಿ ಮಾಡ್ತಾರೆ. ಅದನ್ನು ಜಾತ್ರೆ ಅಂತ ಹೇಳೋಕ್ಕಾಗಲ್ಲ, ಮಿನಿ ದಸರಾ ಅಂತ ಹೇಳಬೇಕು. ಅದು ದಸರಾ ನಡೆದಿದ್ದು ನಾಳೆಗೆ ನಡೆಯೋದು ಅಂತ ಅನ್ಕೊಳ್ಳಿ. ಈ ದಸರಾದಲ್ಲಿ ಏನೇನೆಲ್ಲ ಸೇರ್ಕೊಂಡಿರುತ್ತೆ ಅಂತ ಇವಾಗ ಹೇಳ್ತೀನಿ, ಲಿಸ್ಟ್ ಮಾಡ್ಕೊಳ್ಳಿ. ಈ ಲಿಸ್ಟ್ನ ಕೇಳಿದ್ರೆ ನೀವು ನೆಕ್ಸ್ಟ್ ಸಲಿಗೆ ಮಿಸ್ ಮಾಡ್ದೇ ಹೋಗ್ತೀರಾ ಕಣ್ರಿ. ಮೊದಲನೇದು, ಮೂರು ದೇವರುಗಳನ್ನು ವಾಹನಕ್ಕೆ ಕಟ್ಟಿ ಊರು ತುಂಬ ಮೆರವಣಿಗೆ ಮಾಡ್ತಾರೆ ಕಣ್ರಿ. ಮಿನಿ ದಸರಾಗೆ ನಗಾರಿ, ಅರಮನೆ ಬ್ಯಾಂಡ್, ಕಳಶ ಹೊತ್ತು ಕುಣಿಯುವ ಜನರು, ಇನ್ನೂ ತುಂಬ ಜನರು ಸೇರಿರ್ತಾರೆ ಕಣ್ರಿ. ಇದನ್ನೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಅನ್ಕೋಬಿಡಿ. ಅದ್ರ ಜೊತೆಲಿ ಇನ್ನೊಂದು ವಿಶೇಷ ಅಂದರೆ, ಬ್ರಹ್ಮದೇವರು ಮಕ್ಕಳು ಅಂತ ಇರ್ತಾರೆ ಕಣ್ರಿ. ಅವರು ಬ್ರಹ್ಮದೇವರನ್ನು ಮೈ ಮೇಲೆ ತರಿಸ್ಕೊಂಡಿರೋ ಥರ ವೀರ ಕುಣಿತನ ಕುಣಿತಾರೆ. ಆ ವೀರ ಕುಣಿತನ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಕಣ್ರಿ ಯಾರಿಗೆ ಆದ್ರೂ. ಆ ಕುಣಿತ ಹೆಂಗಿರುತ್ತೆ ಅಂತ ಆ ಊರವರೇ ವೀಡಿಯೋ ಕಳಿಸ್ಕೊಟ್ಟವ್ರೆ, ಅದು ಪ್ಲೇ ಆಗುತ್ತೆ, ಅವಾಗ ನೋಡಿ ಯಾವ ಥರ ಕುಣಿತವ್ರೆ ಅಂತ. ಈ ಊರಿನ ಇನ್ನೊಂದು ನಂಬಿಕೆ ಅಂದರೆ, ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವುದೇ ಕಷ್ಟಗಳಿಗೂ ಏನೇ ಕಷ್ಟವನ್ನು ಕೇಳಿಕೊಂಡರೂ ಎಲ್ಲದಕ್ಕೂ ಪರಿಹಾರ ನೀಡಿ ಭಕ್ತರನ್ನು ಸಂತೈಸುತ್ತಾರಂತೆ ಕಣ್ರಿ. ಫ್ರೆಂಡ್ಸ್ ಬಾಯ್. ಇದೇ ಥರ ವೀಡಿಯೋ ಬೇಕು ಅಂದರೆ ಈ ವಿಡಿಯೋಗೆ ನಿಮ್ಮೂರ ನೇಮ್ನ ಕಮೆಂಟ್ ಮಾಡಿ, ನನ್ನ ಅಕೌಂಟ್ನ ಫಾಲೋ ಮಾಡಿ.